ಇದು ಎತ್ತಿಕೊಂಡು ಸರ್ಕಾರದ ಗಮನ ತಂದು ಸರ್ಕಾರ ಕ್ರಮದಲ್ಲಿ ಅವರ ಒಂದು ನ್ಯಾಯಯುತವಾಗಿ ಬಡವರಿಗೆ ನ್ಯಾಯ ಕೊಡ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಎಷ್ಟು ಜನ ಸೇರ್ತಾರೆ ಸರ್ ಪ್ರೊಟೆಸ್ಟಲ್ಲಿ? ಎಷ್ಟು ಜನ ಸೇರ್ತಾರೆ?
ಅದು ಹೋರಾಟದ ಸುಮಾರು ಒಂದು 2000 ಜನ ಸೇರಿಸಿ ನಾವು ಹೋರಾಟ ಮಾಡಿಸ್ತೀವಿ.
ಅಂದರೆ ನಿಮ್ಮ ಬೆಂಗಳೂರು ಗ್ರಾಮಾಂತರ
ಬೆಂಗಳೂರು ನಗರ ಜಿಲ್ಲೆ 5 ತಾಲೂಕುಗಳಲ್ಲಿ ಒಳಪಡಿಸಿ ಎಲ್ಲ ಕಡೆ ನ್ಯೂಸ್ 100% ಮಾಡಿಸ್ತೀವಿ. ಈಗ ನಮ್ಮ ಶರವಣ ಅವರು ಕಾರ್ಪೊರೇಟ್ ಕಡೆಯಿಂದ
ಜೈ ಭೀಮ್. ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಈಗ ಏನು ನಮ್ಮ ಅಧ್ಯಕ್ಷರು ಏನು ಬೇಡಿಕೆ ಇಟ್ಟಿದ್ದಾರೆ, ಇದನ್ನು ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ಏನು ಮಾಡಬೇಕು ಅದಕ್ಕೆ ತಕ್ಕನಂಗೆ ಮಾಡಿಕೊಡ್ಬೇಕಂತ ವಿನಂತಿಸ್ತಾ ಇದ್ದೇನೆ. ಜೈ ಭೀಮ್.
ಇನ್ನು ಈ ವಿಚಾರದಲ್ಲಿ ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ ಕೇಳಿ, ಅದಕ್ಕೆ ಉತ್ತರ ಕೊಡೋಕ್ಕೆ ನಾವು ರೆಡಿ ಇರ್ತೀವಿ.
ಅಲ್ಲ, ನೇರವಾಗಿ ಹಣದ ಆಮಿಷ ಒಡ್ತಾರೆ ಅಂದಮೇಲೆ ನೀವು ಡೈರೆಕ್ಟಾಗಿ ಲೋಕಾಯುಕ್ತ ಹತ್ರ ಹೋಗೋದಲ್ಲ.
ಏನು ಕೇಳಿಸಿಲ್ಲ
ಲೋಕಾಯುಕ್ತ.
ಆಮಿಷ ಡೈರೆಕ್ಟಾಗಿ ಹಣದ ಮುಖಾಂತರ ಕೇಳ್ತಾರೆ ಅಂದರೆ ನೀವು ಡೈರೆಕ್ಟಾಗಿ ಲೋಕಾಯುಕ್ತನೇ.
ಲೋಕಾಯುಕ್ತಕ್ಕೆ
ಸರ್? ಲೋಕಾಯುಕ್ತ ಸುಮಾರು ದೂರುಗಳು ಕೊಟ್ಟಿದ್ದೀವಿ. ಈಗ ನಮ್ಮ ಹತ್ರ ಡೈರೆಕ್ಟ್ ಆಗಿ ಅವ್ರು ಕೇಳಕ್ ಬರಲ್ಲ, ಯಾರು ಮಧ್ಯದಲ್ಲಿ ಪಾಪ ಅವ್ರಿಗೆ ವಿಚಾರಗಳೇ ಗೊತ್ತಿರಲ್ಲ. ಇಂಥ ವಿಚಾರಗಳು ಬಂದಾಗ 1998ರಲ್ಲಿ ಒಬ್ಬ ACP ನಾನು ಡೈರೆಕ್ಟಾಗಿ ನಾನೇ ಹಿಡ್ದಾಕ್ಬಿಟ್ಟಿದ್ದೀನಿ. ಹಿಡ್ಸಾಕ್ ಜೈಲಿಗೆ ಕಳಿಸಿ ಎಲ್ಲ ಮಾಡಿದ್ದೀವಿ. ನಮ್ಮ ಹತ್ರ ಡೈರೆಕ್ಟಾಗಿ ಬರಲ್ಲ. ಯಾರನ್ನ ಅಮಾಯಕರ ಹತ್ರ ಹೋಗಿರ್ತಾರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ ಅಂತ ಹುಷಾರಾಗ್ಬಿಟ್ಟು ಎಸ್ಕೇಪ್ ಹೋಗೋದು ನೋಟ್ಲಾಗ್ಬಿಟ್ಟು ಹೊರಟ್ಬಿಡ್ತಾರೆ. ಕೆಲವು ಇದು ನಾವು ಲಿಖಿತ ಮೂಲಕ ಸುಮಾರು ಲೋಕಾಯುಕ್ತರಿಗೆ ದೂರುಗಳು ಕೊಟ್ಟಿದ್ದೀನಿ ನಾನು. ಹೋರಾಟ ಮಾಡಿದಾಗೆಲ್ಲ ಲೋಕಾಯುಕ್ತರಿಗೆ ನಾನು ಕೊಡ್ದಿರೋ ಅಂತ ಇರಲ್ಲ. ಯಾಕಂದ್ರೆ ಏನು ಇರೋದ್ರಲ್ಲಿ ಎಲ್ಲರೂ ಹರಿಶ್ಚಂದ್ರ ನಾವು ಹೇಳ್ಕೊಂಡು ಹಾಕೊಂಡು ಇರೋದ್ರಲ್ಲಿ ಒಂದು 90% ಅದು ಕೆಲಸ ಮಾಡ್ಕೊಂಡು ಹೋಗ್ಲಿಲ್ಲ, 40% ಆದ್ರೂ ಕೆಲಸ ಮಾಡಲಿ, 40ರಲ್ಲಿ 20% ಕೆಲಸ ಮಾಡಲ್ಲ ಅಧಿಕಾರಿ ವರ್ಗದವರು. ಭಾಳ ಇದಾಗ್ತಾ ಇದೆ. ಅದೇನೋ ನೀವು ಮಾಧ್ಯಮದವ್ರು ಇವತ್ತು ಯೂಟ್ಯೂಬರ್ಸು ಮತ್ತು ಒಳ್ಳೊಳ್ಳೆ ಚಾನೆಲ್ಗಳಲ್ಲಿ ಪ್ರಚಾರ ಮಾಡಿ ಸ್ವಲ್ಪ ದಿಗ್ಲು ಭಯ ಬೀಳ್ಬಿಡ್ತಾರೆ ಬಿಟ್ರೆ, ಅದಕ್ಕೆ ದಿಗ್ಲು ಭಯ ಬಿಡ್ತಾರೆ ಬಿಟ್ರೆ ಬೇರೆ ಇನ್ಯಾವುದಕ್ಕೆ ಇದು ಮಾಡಲ್ಲ. ಈಗ ನಾವು ಒಂದು ದಾರಿಯಲ್ಲಿ ಹೋದ್ರೆ ಇನ್ನೊಂದು ದಾರಿಯಲ್ಲಿ ಕಳ್ತನ ಮಾಡೋದು ರೆಡಿ ಆಗಿರ್ತಾರೆ. ಇದಕ್ಕೆ ನಾವು ಭಾಳ ಬೇಸರ ಆಗ್ತದೆ. ಆದಷ್ಟು ಅವ್ರ ಆತ್ಮಕ್ಕೆ ಗೊತ್ತಾಗಬೇಕಷ್ಟೇ, ನಾನು ಒಳ್ಳೇದು ಮಾಡ್ತಾ ಇದ್ದೀನ ಕೆಟ್ಟದ್ದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದಾಗಬೇಕಾಗುತ್ತೆ.
ಅಲ್ಲ, ಯಾರು ಹಂಗಿದ್ರೆ ಮಾಡ್ತಿರಲ್ಲ.